ಇದೀಗ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಕನಕ ಜಯಂತಿಯ ಶುಭಾಶಯಗಳನ್ನು ತಿಳಿಸೋದರ ಜೊತೆಗೆ ಅವರು ಮಾಲಾರ್ಪಣೆ ಮಾಡಿ ಇಲ್ಲಿಂದ ನಿರ್ಗಮಿಸ CHIKODI ತಾಲೂಕಾ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿದ್ದ ರಮೇಶಣ್ಣ ಪಾಟೀಲ್ ಅವರು ಕೂಡ ತಾಲೂಕಾ ವತಿಯಿಂದ ಸ್ವಾಗತ ಕೋರುತ್ತೇನೆ.
ಕರ್ನಿಂಗ್ ಸರ್ ಅವರು ಅವರಿಗೆ ಮಾಲಾರ್ಪಣೆ ಮಾಡಬೇಕಾಗಿ.
ಅದೇ.
ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮ್ಗೆ ಏನ್ ಇವತ್ತು 50 ಕೋಟಿ ರೂಪಾಯಿ ಅನುದಾನ ಡೆವಲಪ್ಮೆಂಟ್ ಕೊಟ್ಟಿದ್ರು, ಅದಾಗಿ ನಾನು ಪ್ರಕಾಶನ ಸೇರಿ 1 ಕೋಟಿ ರೂಪಾಯಿ ನೀವು ಯಾವಾಗ ಒಂದು ಡೇಟ್ ಕೊಡ್ರಿ, ಇಮಿಡಿಯೇಟ್ ನೀವು ಯಾರ್ಯಾರಿಗೆ ಕರಿತೀರಿ, ನೀವು ಯಾರ ಸಮಾಜ ಮುಖಂಡರು ಯಾರ್ಯಾರಿಗೆ ಕರಿತೀರಿ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿಸಿ ಊಟದ ಜವಾಬ್ದಾರಿ ನಾನು ಪ್ರಕಾಶನ ಅವ್ರು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಿ, ಇವತ್ತು ಚಿಕ್ಕೋಡಿದಾಗ ಕೂಡ ನಾವು ಯಾಕಂದ್ರೆ ಇಷ್ಟು ಆಸಕ್ತಿಯಿಂದ ಡೆವಲಪ್ಮೆಂಟ್ ಮಾಡಕತ್ತೀವಿ, ಮುಂದಿನ ನಿರ್ಮಾಣದಾಗಲಿ ನಮ್ಮ ಮುಂದಿನ ಭವಿಷ್ಯ ನಮ್ಮ ಮುಂದಿತ್ತು. ಇವತ್ತ ನಾವು ಸಕ ನಾವೆಲ್ಲರೂ ನೋಡಕತ್ತೀವಿ. ಈಗ ಸಿದ್ದಪ್ಪ ನಾನು 70, 80, ಮುಂದಿನ ಪೀಳಿ, ಅದನ್ನ ಮುಂದಿನ ಪೀಳಿ ಒಂದ್ ಒಳ್ಳೆ ಗುಣಮಟ್ಟದ ಶಿಕ್ಷಣ ತಗೋಬೇಕು. ಇವತ್ತ ಬೆಳಿಗ್ಗೆ ನಾವು ಪ್ರಕಾಶನ ಇಬ್ರು ಕೂಡಿ ಗಾಡಿ ಬರುವಾಗ ಅಂತ ಹೇಳಿದ್ರು, ನಾಳೆ ಜಿಲ್ಲಾ ಆದ್ರ ಇಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜಿಗೆ ಈಗಾಗಲೇ BDO register ಜೋಡಿ ಮಾತಾಡಿದರು. ಅಂದ್ರೆ ಮುಂದಿನ ಏನೇನ್ ನಮ್ ಕಲ್ಪನೆ ಐತಿ ಇವತ್ತ ಅದ್ರ ಪ್ರಕಾರ ಅಸಿಸ್ಟೆಂಟ್ ಕಮಿಷನರ್ ಮತ್ತು ಸರ್ಗೂ ಹೇಳ್ತೀವಿ, ಸರ್ ಎಲ್ಲೇ ಜಾಗ ಐತಿ ಇವತ್ತ ಯಾವ ಕಾರ್ಯಕ್ರಮ ಮಾಡಕ್ ನಮ್ಗೆ ಎಲ್ಲಿ ಇಲ್ಲಿ ಅಡಚಣೆ ಬರ್ತೈತಿ, ಒಂದ್ ಚಲೋ ಒಂದ್ ಎಕರೆ ಜಮೀನ್ ನೋಡ್ರಿ, ಸರ್ಕಾರದಿಂದ ನಮ್ಗೆ ಏನ್ ಸಾಧ್ಯ ಐತಿ ಅನುದಾನ ತಂದ ಅಂದ್ರೆ ಕಾರ್ಯಕ್ರಮ ಸುಂದರವಾಗಿ ಆಗ್ಬೇಕು. ಯಾವ ಸಮಾಜ ಕಾರ್ಯಕ್ರಮ ಇರಲಿ ಒಂದು ಶಿಷ್ಟ ಮತ್ತ ಒಂದು ಚಲೋ ಕಾರ್ಯಕ್ರಮ ಆಗಿ ಯಶಸ್ವಿ ಆಗ್ಬೇಕಂತ ಈ ಭಾಗದಲ್ಲಿ ನಮ್ಮೊಂದು ಜನ ಎಲ್ಲರೂ ಜವಾಬ್ದಾರಿ ಕೊಟ್ಟಿದ್ದಾರೆ. ಒಂದು ಜವಾಬ್ದಾರಿ ಸ್ಥಾನದಾಗ ಇದ್ದಾಗ ನಮ್ದು ಒಂದು ಕರ್ತವ್ಯ ಇರ್ತೈತಿ. ಎಲ್ಲಾ ಸಮಾಜದವರು ನಾವು ಏನೇನು ಒಂದು ಬೇಡಿಕೆ ಇಡ್ತೀರಿ, ಪರಿಪೂರ್ಣವಾಗಿ ಒಂದು ಕಾಳಜಿಯಿಂದ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಐತಿ ಪ್ರಾಮಾಣಿಕ ಆ ಸಮಾಜಕ್ಕೆ ಕೊಡುವಂಥದ್ದು ಒಂದು ಜವಾಬ್ದಾರಿ ನಮ್ಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ನಿಮ್ಮೊಂದು ಆಶೀರ್ವಾದದಿಂದ ನಾವಿಲ್ಲಿ ಕೂತಿರ್ತೀವಿ. ನಮ್ದೊಂದು ಕರ್ತವ್ಯ ಐತಿ, ಜವಾಬ್ದಾರಿ ಐತಿ. ಯಾವಾಗ ಯಾವಾಗ ಸಂದರ್ಭದಾಗ ಏನೇನು ಒಳ್ಳೇದು ಮಾಡಕ್ ಬರ್ತೈತಿ ನಮ್ಮಿಂದ ನಾವು ಪ್ರತಿಯೊಂದು ಸಮಾಜಕ್ಕಾಗಲಿ ಮುಂದಿನ ಭವಿಷ್ಯಕ್ಕೆ ನಾವು ವಿಚಾರ ಮಾಡಿ ಈ ಭಾಗದಾಗ ಸತತವಾಗಿ ಕೆಲಸ ಮಾಡಿದೀವಿ.
ಕೈ ಹಿಡ್ರಿ ಒಂದು ಸ್ವಲ್ಪ. ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ.
ಕಾರಣ ಆಕ್ಚುಲಿ ಕುರುಬ ಸಮಾಜ ST Muslim movement ಅಂತ.
538ನೇ ಕನಕ ಜಯಂತಿಯ ಶುಭಾಶಯಗಳು. ಇವತ್ತಿಗೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಚಿಕ್ಕೋಡಿ ಒಳಗೆ ನಮ್ಮ ಕುರುಬ ಜನಾಂಗ ಅಂತ ನಮ್ಮದು ಸುಮಾರು ಸಲ ನಾವು ಕುರುಬ ಸಮಾಜ ಮಹಾಮಂಡಳ ಅಧ್ಯಕ್ಷ ಚಿಕ್ಕೋಡಿ. ಇಲ್ಲಿ ನಾವು ಸುಮಾರು ಸಲ ನಾನು MLAರಿಗೂ ಕೂಡ ಮತ್ತು ಮಾಜಿ MP ಕೂಡ, ಈಗ ಜೊಲ್ಲೆಯವರು ಪೈಲ MP ಇದ್ದಾಗ ಕೂಡ ನಾವು ಮನವಿ ಕೂಡ ಕೊಟ್ಟಿದ್ದು ಆಗೆಲ್ಲ. ಆ ಕಾರಣಾಂತರ ಎಲ್ಲ ಪೈಲಾಂದ ಹೇಳ್ಕೊತಿದ್ದು. ಇವತ್ತಿಗೆ ನಮ್ಮ ಚಿಕ್ಕೋಡಿಯ ಶಾಸಕರಾದಂಥ ಗಣೇಶನ ಹುಕ್ಕೇರಿಯವರು ಕೂಡ ಹೇಳಿದ್ರು ಇವತ್ತು ಎಲ್ಲ. ಮತ್ತು ಈ ಸಲ ನಾವೇನೋ ನೀವು ಜಾಗ ಒಂದು 9 ಗುಂಟೆ ಅನುಕೂಲ ಮಾಡಿಕೊಡಿ, ನಾವು 1 ಕೋಟಿ ರೂಪಾಯಿ ಮಂಜೂರು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಆಗಬೇಕು, ಅದು ನಮಗೆ ಒಳ್ಳೆಯದು ಅದು. ಯಾಕಂದ್ರೆ ಒಂದು ಸ್ವಲ್ಪ ಭಾಳ ದಿವ್ಸದಿಂದ ಬೇಡಿಕೆ ಇತ್ತು. ಮತ್ತು ನಮ್ಮ ಹಿರಿಯರಾದಂಥ ರಾಷ್ಟ್ರೀಯ ಉಪಾಧ್ಯಕ್ಷರಾದಂಥ ನಮ್ಮ ಪ್ರತಾಪಣ್ಣ ಪಾಟೀಲ್ ಅವರು ಕೂಡ ನಮ್ಮ ಚಿಕ್ಕೋಡಿಗೆ ಆಗಮಿಸಿದ್ದಾರೆ ಕೂಡ. ಅವರು ಎಲ್ಲ ಕೂಡಿ ಸ್ವಲ್ಪ ಎಲ್ಲ ಅನುಕೂಲ, ನಮ್ಮ ಅಣ್ಣಗಳು ಸಪೋರ್ಟ್ ಇದೆ ನಮ್ಗೆ. ಯಾಕಂದ್ರೆ ನಮಗೆಲ್ಲ ನಮ್ಮ ಸಮಾಜದ ಹಿರಿಯ ಮುಖಂಡರಾಗ್ತಾರೆ ಅಷ್ಟೇ ಅವರು. ಕೂಡ ನಮಗೆ ಸಮಾಜ ಸಲುವಾಗಿ ನಮ್ಗೆ ಸಪೋರ್ಟ್ ಅದಾರೆ ಯಾವತ್ತಾದರೂ ಕೂಡ. ಇವತ್ತು ಒಳ್ಳೆ ಕೆಲಸ ಆಗಬೇಕು. ಬಟ್ ಯಾವ್ದು ನಮ್ಮದು ರೂಲ್ಸ್ ಏನಪ್ಪ ಅಂದ್ರೆ, ಇಲ್ಲಿ ಏನಾದರೂ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು, ಸಮಾಜ ಕೆಲಸ ಆಗ್ಬೇಕಂತ ಹೇಳಿ ನಾವು ಸಮಾಜದಿಂದ ನಾವು ಹೇಳ್ತೀವಿ.
ಇವತ್ತು ಕನಕ ಜಯಂತಿ ನಿಮಿತ್ತ ನಮ್ಮ ಸಂತೋಷ್ ಪೂಜಾರಿ ಅಧ್ಯಕ್ಷರು ಅವರ ನೇತೃತ್ವದೊಳಗೆ ಇವತ್ತು ಕನಕ ಜಯಂತಿ ಆಚರಣೆ ಮಾಡಾಕತ್ತಿದ್ವು. ಮತ್ತು ಇಲ್ಲಿ ಕುರುಬ ಸಮಾಜದ ಸಲುವಾಗಿ ಒಂದು ಕನಕ ಭವನ ನಿರ್ಮಾಣ ಆಗ್ಬೇಕಂತ ಅವ್ರ ಹೋರಾಟ ಈಗ ಭಾಳ ವರ್ಷದಿಂದ ಸಂತೋಷ್ ಪೂಜಾರಿ ಅವ್ರು ಹೋರಾಟ ಮಾಡೋದವರು. ಸಂಜೀವ್ ಬಡಿಗರು ಸುದ್ದ ಅವ್ರ ಕೈ ಜೋಡಿಸಿದಾರೆ. ಈಗ ನೋಡ್ರಿ, ನಾವಾಗಲಿ ಸಂಜೀವ್ ಬಡಿಗರಾಗಲಿ ನಾವು ಜಾತ್ಯತೀತ ಜನ. ನಾವು ಎಲ್ಲ ಸಮಾಜದವರು ಒಳ್ಳೆಯವರಾಗಬೇಕು, ಎಲ್ಲ ಸಮಾಜದವರು ಸುಖಿ ಇರಬೇಕು, ಸರ್ವೇ ಜನ ಸುಖಿನ ಭವಂತು ವಿಚಾರದವ್ರ. ಅದಕ್ಕೆ ಗಣೇಶ ಹುಕ್ಕೇರಿ ಸಾಹೇಬ್ರ ರೀತಿ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರ ಪ್ರಯತ್ನದಿಂದ 1 ಕೋಟಿ ರೂಪಾಯಿ ಅನುದಾನ ಕೊಡ್ತೇನೆ ಅಂತ ಇವತ್ತು ಹೇಳಿದಾರೆ ಕನಕ ಭವನಕ್ಕೆ. ಚಿಕ್ಕೋಡಿದೊಳಗೆ ಕನಕ ಭವನ ಭಾಳ ಅವಶ್ಯಕತೆ ಐತಿ. ಮುಂದೆ ಜಾಗ ಸಲುವಾಗಿ ಮುನ್ಸಿಪಾಲ್ಟಿದಿಂದ ಜಾಗ ಅರ್ಧ ರೇಟದೊಳಗೆ DC Saheb ಕೂಡ ಮಾತಾಡಿ ಜಾಗದ ವ್ಯವಸ್ಥೆ ಮಾಡ್ತೀವಿ. AC ಸಾಹೇಬರು ಮತ್ತು ತಹಸೀಲ್ದಾರ್ ಸಾಹೇಬ್ರು ತೊಗೊಂಡು, AC ಸಾಹೇಬರು ತಹಸೀಲ್ದಾರ್ ಸಾಹೇಬರು ಒಳ್ಳೆಯವ್ರು ಇದಾರೆ, ಜೋಡೆತ್ತಿ ನನ್ಗೆ ಕೆಲಸ ಮಾಡೋದು, ಸಮಾಜದ ಸ್ವಲ್ಪ ಪರವಾಗಿದ್ದಾರೆ ಅವ್ರು. ಅವರು ಸುದ್ದ ಒಳ್ಳೆ ಕೆಲಸಗಳು ಮಾಡಾಕತ್ತಿದ್ರು. ಅದಕ್ಕೆ ದಯಮಾಡಿ ಬರೋ ದಿವಸದೊಳಗೆ ನಮ್ಮ AC ಸಾಹೇಬರು, DC ಸಾಹೇಬ್ರಿಗೂ ಮತ್ತು ತಹಸೀಲ್ದಾರ್ ನಮ್ಮದು ಕೈ ಮುಗಿದು ವಿನಂತಿ, ಈ ಕುರು ಸಮಾಜಕ್ಕೆ ನೀವು ಸಹಾಯ ಮಾಡಿರಿ, ಒಂದು ಇದು ಮಾಡಿರಿ. ಮತ್ತು
ದಿನ 2016ರಾಗ ಸಂಜೀವನ ಬಡಿಗರ ಅವರು ಕರ್ನಾಟಕ ರಕ್ಷಣಾ ಅಧ್ಯಕ್ಷರು, ನಾವು ಕರವೇ ಉಪಾಧ್ಯಕ್ಷರು. ಒಂದು ನಮ್ಮ ಸಮಾಜದಲ್ಲಿ ಹಿಂಗೆ ST ಮೀಸಲಾತಿ ಸಲುವಾಗಿ ಹಿಂಗೆ ಸಮಸ್ಯೆ ಆಗತ್ತಿ, ಹೋರಾಟ ಸಲಹೆ ಅಂತ ಕೇಳಿದಾಗ ಸುಮಾರು ಬೆಳಗಾವಿ DC ಆಫೀಸ್ಗೆ ಕುರಿಗಳನ್ನ ತೊಗೊಂಡು ಹೋಗುವ ಟೈಮ್ನಾಗೆಲ್ಲ ನಮ್ಮ ಸರ್ಕಾರ ಸಪೋರ್ಟ್ ಮಾಡಿದ್ದು ನಮ್ಮ ಸಮಾಜಕ್ಕೆ ನಾವು ಯಾವತ್ತೂ ಮರೆಯೋದಿಲ್ಲ. ನಾವು ಯಾವ ಮಟ್ಟಕ್ಕೆ ಹೋದ್ರೂ ಹಿಂದೆ ಅದು ಯಾವುದು ಮರಿಬಾರ್ದು ಅಂತ ನಮ್ಮ ಇದ್ರೊಳಗೆ ಐತದ. ಆ ಕಾರಣಕ್ಕೆ 2016ರೊಳಗೆ ಬೆಳಗಾವಿ DC ಆಫೀಸ್ನೊಳಗೆ ಕುರಿ ತೊಗೊಂಡು ಹೋಗ್ಬೇಕಾರೆ ನಮಗೆ ಸಪೋರ್ಟ್ ಮಾಡಿ ದೇವರೇ ಅಂತ ನಾನು ನಮ್ಮ ಕನಕ ಜಯಂತಿ ಮುಖಾಂತರ ನಾನು.
ಅದಕ್ಕೆ ಆವಾಗ ಸಹಾಯ ಖರ್ಚನ್ನು ಕೂಡ ನಮ್ಗೆ ದುಡ್ಡು ಇನ್ನು ಈಗ ಸುಮಾರು ನಾನು 100 ಕುರಿಗಳು ತೊಗೊಂಡು ಹೋಗಿದ್ದೆ ಆಗ. ಅವನ ಮೇಲೆ ಪೇಪರ್ದವು ಕೂಡ ಎಲ್ಲ ನಮ್ಮ ಸುದ್ದಿನೇ ಅದಾವು. ಅವಾಗ ಆ ಟೈಮಿಗೆ ST ಮೀಸಲಾತಿ ಹೋರಾಟ ಸ್ವಲ್ಪ ಚಲೋ ಇತ್ತು. ಆ ಟೈಮ್ನಾಗ ಚಿಕ್ಕೋಡಿ ಒಳಗಿಂದ ಇಲ್ಲಿಂದ ನಮ್ಗೆ ಸಹಕಾರ ಮಾಡಿ ಇಲ್ಲಿಂದ ಒಂದು ಸುಮಾರು ಒಂದು 200-300 ಜನ ಕರ್ಕೊಂಡು 100 ಕುರಿಗಳು ತೊಗೊಂಡು ಬೆಳಗಾವಿ DC ಆಫೀಸ್ಗೆ ಹೋಗೋ ಟೈಮಿಗೆಲ್ಲ ಸಪೋರ್ಟ್ ಮಾಡಿದ್ರು ಸಂಜೀವನ ಬಡಿಗೇರವರು.